ದಿವ್ಯ ಸಾನ್ನಿಧ್ಯ ವಹಿಸಿ ನಮ್ಮ ನಿಮ್ಮೆಲ್ಲರನ್ನ ಅನುಗ್ರಹಿಸಲು ಬಂದಂತಹ ವೇದಿಕೆ ಮೇಲಿರುವ ಎಲ್ಲ ಪರಮ ಪೂಜ್ಯರಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸ್ತಾ, ತಾಯಿ ಭುವನೇಶ್ವರಿ ಕನ್ನಡ ಮಾತೆಯನ್ನ ಧ್ಯಾನಿಸಿ ಈ ಸಭೆಯಲ್ಲಿ ಭಾಗವಹಿಸಿದಂತಹ ಎಲ್ಲ ಹಿಂದೂ ಬಾಂಧವರೇ, ಸಹೋದರಿಯರೇ, ಆರಕ್ಷಕ ದಳದವರೇ, ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಕರ್ನಾಟಕದಲ್ಲಿ ಕಳೆದ 22 ವರ್ಷಗಳ ಹಿಂದೆ ಮಾನ್ಯ ಪ್ರಮೋದ್ ಮುತಾಲಿಕರ ನೇತೃತ್ವದಲ್ಲಿ ಶಿವಸೇನೆ ಪ್ರಾರಂಭ ಆಗಿತ್ತು. ಬಾಳಾ ಸಾಹೇಬ್ ಠಾಕ್ರೆ ಅವರ ನೇತೃತ್ವದಲ್ಲಿ ಮುತಾಲಿಕರು ಮತ್ತು ಇಲ್ಲಿ ಹಿಂದೆ ಇರುವಂತಹ ಎಲ್ಲ ನಮ್ಮ ರಾಜ್ಯದ ಪ್ರಮುಖರ ನೇತೃತ್ವದಲ್ಲಿ ಶಿವಸೇನೆಯನ್ನ ಕರ್ನಾಟಕದಲ್ಲಿ ತಂದಿದ್ವಿ. ಬದಲಾದ ಕೆಲವೇ ದಿನಗಳಲ್ಲಿ ಅದನ್ನ ಕೈಬಿಟ್ಟಾಯ್ತು. ಅದಾದ ನಂತರ 2018ರಲ್ಲಿ ಪುನಃ ಶಿವಸೇನೆಯನ್ನ ಕರ್ನಾಟಕಕ್ಕೆ ತಗೊಂಡು ಬಂದಾಯ್ತು. ಚುನಾವಣೆ ಇತ್ತು. ಚುನಾವಣೆ ಮುಗಿದ ಮೇಲೆ ಮತ್ತೆ ಶಿವಸೇನೆಯನ್ನ ಮರೆತಂಗಾಯ್ತು. ಕಾಲಾನಂತರ ಕಳೆದ 6 ತಿಂಗಳಿಂದ ಏಕನಾಥ ಶಿಂದೆ ಅವರ ನೇತೃತ್ವದಲ್ಲಿರುವಂತಹ ಶಿವಸೇನೆಯ ಬಣ ಮಹಾರಾಷ್ಟ್ರ ಅಷ್ಟೇ ಅಲ್ಲ, ರಾಷ್ಟ್ರವ್ಯಾಪಿ ಒಂದು ಒಳ್ಳೆಯ ಗಾಳಿಯನ್ನ ಸೂಸುತ್ತಾ ಇತ್ತು. ನಮ್ಮದು ಬರೇ ಮಹಾರಾಷ್ಟ್ರಕ್ಕೆ ಸೀಮಿತ ಆಗಿರುವ ಪಕ್ಷ ಆಗ್ಬಾರ್ದು, ವ್ಯಾಪಕವಾಗಿ ನಮ್ಮ ಶಿವಸೇನೆ ಹಿಂದುತ್ವದ ಹೆಸರಿನಲ್ಲಿ ಬೆಳಿಬೇಕು ಅನ್ನುವ ದೃಷ್ಟಿಕೋನವನ್ನ ಇಟ್ಕೊಂಡ ಪರಿಣಾಮ ಶಿವಸೇನೆಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಕ್ಯಾಪ್ಟನ್ ಅಭಿಜಿತ್ ಅವರು ಕರ್ನಾಟಕಕ್ಕೆ ಬರ್ತಾರೆ. 6 ತಿಂಗಳಲ್ಲಿ ಸುಮಾರು 2-3 ಬಾರಿ ಕರ್ನಾಟಕಕ್ಕೆ ಬಂದರೂ ಕೂಡ ನನಗೆ ಭೇಟಿಯಾಗುವಂತ ಅವಕಾಶ ಸಿಕ್ಕಿರಲಿಲ್ಲ. ನಮ್ಮ ಎಲ್ಲ ಸಮಿತಿಯವರು ಸೇರ್ಕೊಂಡು ಪ್ರಮೋದ್ ಮುತಾಲಿಕರ ನೇತೃತ್ವದಲ್ಲಿ ಮುಂಬೈಗೆ ಹೋದ್ವಿ. ಏಕನಾಥ ಶಿಂದೆ ಅವರನ್ನ ಭೇಟಿ ಮಾಡಿದ್ವಿ. ನಂತರ ದಿಲ್ಲಿ ಪ್ರಯಾಣ ಆಯ್ತು. ಅಲ್ಲಿ ಶ್ರೀಕಾಂತ್ ಶಿಂದೆ, ಏಕನಾಥ್ ಶಿಂದೆ ಅವರ ಮಗ, ಅವರು ಲೋಕಸಭಾ ಸದಸ್ಯರು, ಅವ್ರ ಭೇಟಿ ಕೂಡ ಆಯ್ತು.
ಅಲ್ಲಿಯವರೆಗೆ ಕರ್ನಾಟಕದ ಚುಕ್ಕಾಣೆ ಯಾರ ಕೈಯಾಗ ಸಿಗುತ್ತೋ ಅನ್ನುವಂಥದ್ದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಬದಲಾದ ದಿನಗಳಲ್ಲಿ ಕಳೆದ 26ನೇ ತಾರೀಕು ಆಗಸ್ಟ್ ನಮ್ಮ ಎಲ್ಲ ಶಿವಸೇನೆ ಶ್ರೀರಾಮ ಸೇನೆ ಕಾರ್ಯಕರ್ತರನ್ನ ಮುಂಬೈಗೆ ಕರೆಸ್ಕೊಂಡ್ರು. ಶಿಂದೆಯವರ ಭೇಟಿ ಅಷ್ಟು ಸುಲಭವಾಗಿರ್ಲಿಲ್ಲ. ಹಿಂದೆ 25 ನಿಮಿಷ ನಮಗೆ ಸಮಯ ಕೊಟ್ಟಿದ್ರು ಮಾತುಕತೆಗೆ. ಆದರೆ ಅವತ್ತಿನ ಚೌತಿಯ ಮುನ್ನಾ ದಿನ ಬಹಳ ಬಿಸಿ ಇದ್ರು. ಯಾಕೆ ಅಂತ ಕೇಳಿದ್ರೆ, ಗಣೇಶನ ಹಬ್ಬ ಅಂದ್ರೆ ಮಹಾರಾಷ್ಟ್ರದಲ್ಲಿ ನಾಡ ಹಬ್ಬ ಆಗಿ ಘೋಷಣೆ ಆಗಿದೆ. ಅಲ್ಲಿಯ ಮಂತ್ರಿಗಳು, ಅಲ್ಲಿ ಮುಖ್ಯಮಂತ್ರಿಗಳು, ಅಲ್ಲಿಯ ಕಾರ್ಪೊರೇಟರ್ಗಳು, ಮೆಂಬರ್ಗಳು ಎಲ್ಲರೂ ಕೂಡ ಗಣೇಶನನ್ನ ಆರಾಧಿಸ್ತಾರೆ. ನಮ್ಮ ರಾಜ್ಯದಲ್ಲಿ ಗಣೇಶನನ್ನ ಟೀಕಿಸುವ ಮಂತ್ರಿಗಳು, ಗಣೇಶನನ್ನ ಅವಮಾನ ಮಾಡುವಂತ ಮುಖ್ಯಮಂತ್ರಿಗಳನ್ನ ನಾವು ಕಾಣ್ತೇವೆ. ಆದರೆ ಮಹಾರಾಷ್ಟ್ರದಲ್ಲಿ ಅಲ್ಲಿಲ್ಲ, ಹಾಗಿಲ್ಲ. ಅಲ್ಲಿ ಗಣೇಶನೇ ನಾಡ ಹಬ್ಬ ಅಂತ ಹೇಳಿ ಘೋಷಣೆ ಮಾಡಿದ್ರ ಪರಿಣಾಮ ನಮಗ್ ಸಿಗ್ತಾರೋ ಇಲ್ಲೋ ಅನ್ನುವಂತಹ ಒಂದು ಡವಡವಕೆ ನಮಗೆ. ಸಾವಿರಾರು ಜನ ಅಲ್ಲಿ ಮಂತ್ರಾಲಯದಲ್ಲಿ ಸೇರ್ಕೊಂಡಿದ್ರು. ಅದನ್ನೆಲ್ಲ ಭೇದಿಸಿ ಕ್ಯಾಪ್ಟನ್ ಅವರು ಉಪಮುಖ್ಯಮಂತ್ರಿ ಶಿಂದೆ ಅವರನ್ನ ಭೇಟಿ ಮಾಡಿ ನಮ್ಮನ್ನು ಕರೆದ್ರು. ಕರೆದು ಕೈಯಲ್ಲಿ ಲೆಟರ್ ಇಟ್ಟಾಗ ಗೊತ್ತಾಯ್ತು, ನೀವು ಕರ್ನಾಟಕದ ಶಿವಸೇನೆಯ ಅಧ್ಯಕ್ಷರಾಗಿ ಘೋಷಣೆ ಮಾಡಿದ್ದೇವೆ ಅಂತ. ನನಗೆ ಬಹಳ ಆಶ್ಚರ್ಯ ಆಯ್ತು. ಸಾಕಷ್ಟು ಜನರನ್ನ ಸುಮಾರು 22 ವರ್ಷಗಳ ಕಾಲ ಎದುರು ಹಾಕೊಂಡಿದ್ದೀವಿ. ಲಾಡೆನ್ಗೂ ಎದುರು ಹಾಕೊಂಡಿದ್ದೀವಿ, ಸದ್ದಾಂ ಹುಸೇನ್ಗೂ ಎದುರು ಹಾಕೊಂಡಿದ್ದೀವಿ, ಟಿಪ್ಪು ಸುಲ್ತಾನ್ಗೂ ಕೂಡ ಎದುರು ಹಾಕೊಂಡಿದ್ದೀವಿ. ಅವರನ್ನ ಎದುರಿಸಬಹುದು, ಆದರೆ ರಾಜಕೀಯ ಪ್ರವೇಶ ಮಾಡಿದ ಮೇಲೆ ನಮ್ಮ ಜೊತೆ ಇರುವಂತಹ ಕಂಸ, ಭಸ್ಮಾಸುರ, ಈ ಬ್ರಹ್ಮ ರಾಕ್ಷಸರನ್ನ ಎದುರಿಸುವುದು ಬಹಳ ಕಷ್ಟ ಇದೆ. ಹ್ಯಾಕ್ ಮಾಡ್ಬೇಕು ಅಂತ ವಿಚಾರ ಮಾಡ್ಬೇಕಾದ್ರೆ ನಮ್ಮ ಸಹಪಾಠಿಗಳೆಲ್ಲ ಹೇಳಿದ್ರು, ಇಲ್ಲಿಯವರೆಗೆ ನೀವು ರಾಮನ ಅನುಗ್ರಹವನ್ನ ಪಡೆದು ಶ್ರೀರಾಮ ಸೇನೆಯಲ್ಲಿ ದೇಶದಲ್ಲಿ ಹಿಂದುತ್ವದ ಕೆಲಸವನ್ನ ಮಾಡಿದಿರಿ, ಈಗ ಶಿವಸೇನೆಯ ಪದಗ್ರಹಣವನ್ನ ನೀವು ಮಾಡ್ತಾ ಇದ್ದೀರಿ. ರಾಮ ಸೇನೆ ಬಿಟ್ಟಿರ್ಬೋದು, ಆದರೆ ರಾಮನ ಬಿಲ್ಲು ಬಾಣ ನೀವು ಬಿಟ್ಟಿಲ್ಲ. ಆ ಬಿಲ್ಲು ಬಾಣವನ್ನ ದುಷ್ಟರ ಸಂಹಾರಕ್ಕಾಗಿ, ಶಿಷ್ಟರ ರಕ್ಷಣೆಗಾಗಿ ಆ ಶಿವನೇ ನಿಮಗೆ ಅನುಗ್ರಹ ಮಾಡಿದಾನೆ, ನೀವು ಮುಂದೆ ಹೋಗಿ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದ ಹಾಗೆ ನಮ್ಮ ಸಂಗಡಿಗರೆಲ್ಲರೂ ಕೂಡ ನನ್ನ ಬೆನ್ನು ತಟ್ಟಿ ಹುರಿದುಂಬಿಸಿ ಮುಂದೆ ಕಳಿಸಿದ್ದಾರೆ.
ಶಿವಸೇನೆ ಬಹಳ ಸುಲಭವಾಗಿರುವಂತಹ ಪಕ್ಷ ಅಲ್ಲ. ಇದರ ಜವಾಬ್ದಾರಿ ಅಷ್ಟೊಂದು ಸಲೀಸಾಗಿ ಸಿಗುವಂತಹ ಯಾವುದೇ ಉದಾಹರಣೆಗಳಿಲ್ಲ. ಅಳುದು ತೂಗಿ ಗುಣಮಟ್ಟ ಕಂಡಾಗ ಮಾತ್ರ ಇಂತಹ ಜವಾಬ್ದಾರಿ ಸಿಗ್ಲಿಕ್ಕೆ ಸಾಧ್ಯ ಇದೆ. ಅದು ನಮ್ಮ ಕರ್ನಾಟಕದವರಿಗೆ ಅರ್ಥ ಆಗ್ಲಿಲ್ಲ, ಕೆಲ ಪಕ್ಷದವರಿಗೆ. ನಮ್ಮನ್ನ ಬಿಜೆಪಿಗೆ ಸೇರಿಸಬೇಕು ಅಂತ ಮೋದಿ ಅವರು ಮತ್ತು ಅಮಿತ್ ಶಾ ಅವರ ಜೊತೆಗೆ ಉತ್ತಮ ಒಡನಾಟ ಇರುವ ವ್ಯಕ್ತಿಯನ್ನ ನನಗೆ ಭೇಟಿ ಮಾಡಿಸಿದ್ರು. ರಾತ್ರಿ 1:30 ಬೆಂಗಳೂರಿನ ಏರ್ಪೋರ್ಟ್ ನಲ್ಲಿ. 2 ವರ್ಷ ಆಗ್ತಾ ಬಂತು, ನಾನು ಎಲ್ಲಿಯೂ ಕೂಡ ಹೇಳಿಲ್ಲ. ಅವರು ಆಶ್ವಾಸನೆ ಕೊಟ್ಟರು, ಆದರೆ ಕೆಲಸ ಆಗ್ಲಿಲ್ಲ. ನನ್ನನ್ನ ಯಾರು ಭೇಟಿ ಮಾಡಿಸಿದ್ರು, ಯಾವತ್ತು ನಾನು ಶಿವಸೇನೆಯ ಪದಾಧಿಕಾರಿಯಾಗಿ ಘೋಷಣೆ ಆಯ್ತು, ಆ ಫೋಟೋ ಸಮೇತ ದಿಲ್ಲಿಗೆ ಕಳಿಸ್ತಾರೆ, ನೀವು ಒಬ್ಬ ವ್ಯಕ್ತಿಯನ್ನ ಮಿಸ್ ಮಾಡ್ಕೊಂಡ್ರಿ ಅಂತ. ಆದ್ರೆ ಚಿಂತೆ ಮಾಡಬೇಕಾಗಿಲ್ಲ. ನಾನು ಪದಗ್ರಹಣ ತೆಗೆದುಕೊಂಡು kalaburgi ಬರುವಷ್ಟರಲ್ಲೇನೆ ಇಬ್ಬರು ಬಿಜೆಪಿ ನಾಯಕರು ನನಗೆ ಫೋನ್ ಮಾಡಿ ವಿಶ್ ಮಾಡಿದರು. ಏ, ನೀವು ತಗೊಂಡ್ ಬಂದದ್ದು ಬಹಳ ಚಲೋ ಆಯ್ತು, ನಮಗೆ ಈ ಭಾಗದಲ್ಲಿ ದೊಡ್ಡ ತಾಕತ್ ಸಿಕ್, ನಮ್ಮ ಪಾರ್ಟಿಯರು NDA ಮಿತ್ರ ಪಕ್ಷ, ಇನ್ಮೇಲೆ ಒಳ್ಳೆ ಪಕ್ಷ ಕಟ್ಟೋಣ ಅಂತ ಒಬ್ಬ ವ್ಯಕ್ತಿ ನನಗೆ ಫೋನ್ ಮಾಡಿ ಹೇಳಿದರು. ಒಬ್ಬ MLAನೂ ಕೂಡ ನನಗೆ ಅಭಿನಂದನೆ ಸಲ್ಲಿಸಿದರು. ಆದ್ರೆ ಕೆಲವೊಬ್ಬರು ಸಲ್ಲಿಸಲಿಲ್ಲ. ಯಾಕೆ ಅಂತ ಕೇಳಿದ್ರೆ ನನ್ನ ಬಗ್ಗೆ ಭಯ ಇರೋದ್ರಿಂದ ಕೆಲವೊಬ್ಬರು ಅಭಿನಂದನೆ ಸಲ್ಲಿಸಲಿಲ್ಲ. ಯಾಕೆ ಅಂತ ಕೇಳಿದ್ರೆ ಮುಂದೆ ಈ ಸ್ವಾಮಿಗಳು ನನ್ನ ಎದುರು ಕ್ಯಾಂಡಿಡೇಟ್ ನಿಲ್ಲಿಸಿದ್ರೆ ನಾನು ಏನ್ ಮಾಡ್ಬೇಕು ಅನ್ನುವಂತಹ ಭಯದಿಂದ ಅಭಿನಂದನೆಗಳನ್ನ ಸಲ್ಲಿಸಿಲ್ಲ. ಹಾಗಂತ ಅವರು ನನ್ನ ವಿರೋಧಿಗಳಲ್ಲ. ನನಗೆ ಅಭಿನಂದನೆ ಸಲ್ಲಿಸಿದವರು ನಮಗೆ ಬೇಕು, ಸಲ್ಲಿಸದವರು ಕೂಡ ನಮಗೆ ಬೇಕು. ಎಲ್ಲರೂ ಕೂಡಿ ನಮ್ಮ ಗುರಿ ಮುಟ್ಟೋದಿದೆ, ಭಾರತ ಹಿಂದೂ ರಾಷ್ಟ್ರ ಮಾಡಬೇಕು ಅನ್ನುವಂಥ. ಬಾಳಾ ಸಾಹೇಬ್ ಠಾಕ್ರೆ ಅವರು ಶಿವಸೇನಾ ಫೌಂಡರ್, ಅವರೊಬ್ಬ ಕಾರ್ಟೂನಿಸ್ಟ್. ದಿನಪತ್ರಿಕೆಗಳಲ್ಲಿ ಪ್ರತಿನಿತ್ಯ ಕಾರ್ಟೂನ್ಗಳನ್ನ ಬರೆದು ರಾಜಕಾರಣಿಗಳಿಗೆ ತಿವಿಯುವಂತ ಒಬ್ಬ ವ್ಯಕ್ತಿ. ಯಾರಿಗೂ ಗೊತ್ತಿರಲಿಲ್ಲ ಮುಂಬೈಯಲ್ಲಿ ಇದೊಂದು ದೊಡ್ಡ ಶಕ್ತಿಯಾಗಿ ಬೆಳೆಯುತ್ತೆ ಅಂತ. ಇಡೀ ಮರಾಠ ಸಮಾಜವನ್ನು ಒಂದುಗೂಡಿಸಿದ್ರು, ದೇಶಭಕ್ತರನ್ನ ಒಂದುಗೂಡಿಸಿ 1966 19 ಜೂನ್ ರಂದು ಶಿವಸೇನಾ ಪಕ್ಷವನ್ನ ಪ್ರಾರಂಭ ಮಾಡಿದರು.
ಪೂಜ್ಯರು ಹೇಳಿದಾಗೆ ಶಿವಸೇನಾ ಬಂದ ತಕ್ಷಣ MLAಗಳಾಗ್ಲಿಲ್ಲ, ಮಂತ್ರಿಗಳಾಗ್ಲಿಲ್ಲ. ಸುಮಾರು 15-20 ವರ್ಷಗಳ ಕಾಲ ಹೋರಾಟ ಆಯ್ತು. ಕೊನೆಗೆ 1985ರಲ್ಲಿ ಒಂದೇ ಒಂದು ಶಿವಸೇನೆಯ ಅಭ್ಯರ್ಥಿ ವಿಧಾನಸಭೆ ಪ್ರವೇಶ ಮಾಡಿದ್ರು, ಛಗನ್ ಭುಜ್ಬಲ್ ಅನ್ನುವಂತ. ಇಡೀ ಆ ವ್ಯಕ್ತಿ ಇಡೀ ಆ ಮಹಾರಾಷ್ಟ್ರದ ರಾಜಕಾರಣದ ದಿಕ್ಕನ್ನೇ ಬದಲಿಸಿ ನಿರಂತರ ಹೋರಾಟದಿಂದ 1995ರಲ್ಲಿ 73 MLAಗಳನ್ನ ಗೆಲ್ಲಿಸಿ ಬಿಜೆಪಿಯ ಅಲಯನ್ಸ್ ಒಂದಿಗೆ ಶಿವಸೇನೆಯ ಮನೋಹರ್ ಜೋಶಿ ಅನ್ನುವಂಥವ್ರು ಪ್ರಪ್ರಥಮವಾಗಿ ಮುಖ್ಯಮಂತ್ರಿ ಆದರು. ಬಹಳ ದೊಡ್ಡ ಇತಿಹಾಸ ಸೃಷ್ಟಿಯಾಯ್ತು. ಎಲ್ಲಿವರೆಗೆ ಶಿವಸೇನೆ ಮಹಾರಾಷ್ಟ್ರದ ಅಧಿಕಾರದ ಚುಕ್ಕಾಣೆ ಹಿಡಿದಿರ್ಲಿಲ್ವೋ ಅಲ್ಲಿವರೆಗೆ ಮುಂಬೈನಲ್ಲಿ ಅಂಧ ಕಾನೂನಿತ್ತು. ಅಲ್ಲಿ ಪಾಕಿಸ್ತಾನ್ ಕಾನೂನು ಜಾರಿ ಆಗ್ತಾ ಇತ್ತು. ಅಲ್ಲಿ ಇಸ್ಲಾಮಿಕ್ ಟೆರರಿಸ್ಟ್ಗಳ ವಾಸಸ್ಥಾನ ಇತ್ತು. ಯಾವಾಗ ಠಾಕ್ರೆ ಅವರ ಪ್ರಯಾಣ ಪ್ರಾರಂಭ ಆಯ್ತೋ ಎಲ್ಲ ಆತಂಕವಾದಿಗಳು ಬಿಲ ಸೇರಿ ವಿಲವಿಲ ಒದ್ದಾಡಿದಂತಹ ಇತಿಹಾಸ ಇವತ್ತು ನಮ್ಮ ಕಣ್ಣೆದುರಿಗೆ ಕಾಣ್ತದೆ. ಕಟ್ಟರ್ ಹಿಂದುತ್ವಕ್ಕಾಗಿ.